Hello friends, welcome to my YouTube channel Rajani Roshan with Kannada vlogs. Friends, ಇವತ್ತು ಅಪ್ಪಂದು ಮೊದಲನೇ ವರ್ಷದ ಸವಿ ನೆನಪು ಇರೋದ್ರಿಂದ ನಾವು ಇಲ್ಲಿ ಒಂದು ವೃದ್ಧಾಶ್ರಮಕ್ಕೆ ಬಂದಿದ್ವಿ. ಲಿಟಲ್ ಸಿಸ್ಟರ್ ಅಂತ ಹೇಳಿ ಒಂದು ವೃದ್ಧಾಶ್ರಮ ಇದೆ ಸಿಟಿ ಒಳಗಡೆ. ಸೊ ನಾವು ಅಲ್ಲಿಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತ ಹೇಳಿ ನಿಮ್ಗೊಂದು ಕುತೂಹಲ ಇದ್ದರೆ ಪ್ಲೀಸ್ ಈ ವಿಡಿಯೋನ ಫುಲ್ ವಾಚ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಸಪೋರ್ಟ್ ಅಂತೂ ಬೇಕೇ ಬೇಕು ಫ್ರೆಂಡ್ಸ್. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಇಲ್ಲದೇ ನನ್ನ ಚಾನಲ್ ಗ್ರೋ ಆಗಲ್ಲ. ಸೊ ಆ ಸಪೋರ್ಟ್ನ ನಾನು ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾವು ಈಗ ಬಸ್ಸೇ ಬಂದಿದ್ದು. ತುಂಬ ಅಂದರೆ ತುಂಬ ಕ್ಲೀನಾಗಿದೆ ಫ್ರೆಂಡ್ಸ್. ಇಲ್ಲಿಂದು ಅಟ್ಮಾಸ್ಫಿಯರ್ ಆಗ್ಬೋದು, ಅವ್ರು ಮೇಂಟೆನೆನ್ಸ್ ಮಾಡಿರೋ ರೀತಿ ಆಗ್ಬೋದು, ತುಂಬ ಖುಷಿ ಆಗುತ್ತೆ ನಾವು ಇಲ್ಲಿ ಬಂದಿದ್ದು. ಒಂದು ಒಂದು ಮೇಯ್ನ್ ಖುಷಿ ಅಂತ ಹೇಳಿದ್ರೆ ನನ್ನ ಅಪ್ಪನ ನೆನಪಿಗೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿದ್ದೀನಿ ಫ್ರೆಂಡ್ಸ್ ಲಿಟಲ್ ಸಿಸ್ಟರ್ ಅಂತ ಹೇಳಿರುವಂಥ ಒಂದು ಆಶ್ರಮದಲ್ಲಿ. ಯಾಕೆ ಏನು ಅಂತೇಳಿ ನಿಮಗೆ ಒಂದು ಡೌಟ್ ಇರುತ್ತೆ, ಏನಕ್ಕೆ ಬಂದಿದ್ದಾರೆ ಇಲ್ಲಿ ಸಡನ್ನಾಗಿ ಹಾಗೆ ಅಂತೇಳಿ. ನಿಮಗೆ ಆಲ್ರೆಡಿ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನನ್ನ ಅಪ್ಪನಿಗೋಸ್ಕರ ಫ್ರೆಂಡ್ಸ್ ನಾವು ಇಲ್ಲಿಗೆ ಬಂದಿದ್ದೀವಿ. ನನ್ನ ಅಪ್ಪಂದು ಇವತ್ತು ಇವತ್ತಿಗೆ ಒಂದು ವರ್ಷದ ಪುಣ್ಯಸ್ಮರಣೆ, ಅಂದರೆ ಅವರು ನಮ್ಮನ್ನು ಬಿಟ್ಟು ಹೋಗಿ ಇವತ್ತಿಗೆ ಒಂದು ವರ್ಷ ಆಗಿದೆ ಫ್ರೆಂಡ್ಸ್. ಸೊ ಅದಕ್ಕೆ ಅವರು ಪುಣ್ಯಸ್ಮರಣೆನ ಈ ಒಂದು ಪುಣ್ಯವಾದ ಸ್ಥಳದಲ್ಲಿ ನಾವು ಸೆಲೆಬ್ರೇಟ್ ಮಾಡುವ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ನಾನು, ಹಸ್ಬೆಂಡ್ ಮತ್ತು ನನ್ನ ಅಣ್ಣ ಮತ್ತು ನನ್ನ ಕಸಿನ್ ಬ್ರದರ್, ಹಾಗೆ ನನ್ನ ಮಕ್ಕಳು, ನನ್ನ ಕಸಿನ್ ಮಗು ಎಲ್ಲರೂ ಬಂದಿದ್ದೀವಿ ಫ್ರೆಂಡ್. ಅಮ್ಮ ಬರಲಿಕ್ಕಾಗಲಿಲ್ಲ, ಅವರಿಗೆ ಸ್ವಲ್ಪ ಲೆಗ್ ಪೇಯ್ನ್ ಇರೋದ್ರಿಂದ ಹಾಗಾಗಿ ನಾವು ಬರೋಕ್ಕಾಗಲ್ಲ, ನೀವೇ ಹೋಗಿ ಅಂತ ಹೇಳಿದರು. ಸೊ ಅವ್ರನ್ನ ನಾವು ಮನೇಲಿ ಬಿಟ್ಟು ನಾವು ಬಂದಿದ್ದೀವಿ ಇಲ್ಲಿಗೆ. ಟೈಮ್ ಬಂದು ಈಗ ಫ್ರೆಂಡ್ಸ್ ಫೈವ್ ತರ್ಟಿ ಆಗಿದೆ. ಯಾಕೆಂದ್ರೆ ನಮಗೆ ಅವರು ಬುಕ್ ಮಾಡೋ ಟೈಮಲ್ಲೇ ಹೇಳಿಬಿಟ್ಟಿದ್ರು, ನಾವು ಫೈವ್ ತರ್ಟಿ ಫೈವ್ ಫಾರ್ಟಿ ಫೈವ್ಗೆಲ್ಲ ಫುಡ್ ಕೊಡ್ತೀವಿ, ನೀವು ಆ ಟೈಮಿಗೆ ಬರಬೇಕು ಹಾಗೆ ಅಂತ ಹೇಳಿದರು. ಸೊ ನಾವು ಹಾಗೆ ಬಂದ್ವಿ. ಆ್ಯಂಡ್ ಬರ್ತಾ ಆರೆಂಜ್ ಮತ್ತು ಬನಾನ ತೊಗೊಂಡು ಬಂದ್ವಿ. ಅಲ್ಲಿ ಟೂ ಫ್ರೂಟ್ ಕಾಂಬಿನೇಷನ್ಸಲ್ಲಿ ಅವರು ಕೊಡಲಿಕ್ಕೆ ಹೇಳಿದರು, ಒಂದು ಹುಳಿ ಮತ್ತು ಒಂದು ಸಿಹಿ, ಈ ಕಾಂಬಿನೇಷನಲ್ಲಿ ಅವರು ಫ್ರೂಟ್ಸ್ ಹಂಚ್ಲಿಕ್ಕೆ ಹೇಳಿದರು. ಸೊ ನಾವು ಆರೆಂಜ್ ಮತ್ತು ಬನಾನ ತೊಗೊಂಡು ಬಂದ್ವಿ. ಏನೋ ಒಂಥರ ಪಾಸಿಟಿವ್ ವೈಬ್ ಬಂದಾಗ ಆಗ್ತು ಫ್ರೆಂಡ್ಸ್ ನಮಗೆ ಆ ಆಶ್ರಮ ಎಂಟ್ರಿ ಆಗ್ತಿದ್ದಂಗೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನ್ನ ಅಪ್ಪನಿಂದ ನಾವು ಈ ಥರ ನಾವು ಒಂದು ಸೇವೆ ಮಾಡ್ತಾ ಮಾಡಲಿಕ್ಕಂತ ಬಂದಿದ್ದೀವಲ್ಲ, ಇಷ್ಟು ವರ್ಷದಿಂದ ನಮ್ಮ ಕೈಲಿ ಈ ಥರ ಆಗಲಿಲ್ವಲ್ಲ ಮಾಡಲಿಕ್ಕೆ, ಅವ್ರ ನಂತರ ಅವ್ರು ಹೋದ ನಂತರ ನಾವು ಮಾಡಬೇಕಾ ಅಂತೇಳಿ ನನಗೆ ಒಂದು ಮನಸ್ಸಲ್ಲಿ ಒಂದು ಕ್ವಶನ್ ಮಾರ್ಕ್ ಹಾಕ್ಕೊಂಡೆ. ಯಾಕೆಂದರೆ ಅವರಿದ್ದಾಗ ಮಾಡಿದರೆ ಒಂದು ಅವರಿಗೊಂದು ಖುಷಿ ಆಗ್ತಿತ್ತು. ಸೊ ನನ್ನ ಮಕ್ಕಳು ನೋಡಿ ಎಂತ ಅಂದರೆ ಏನೋ ಒಂದು ಅವರು ಜ ಕೈಲಾದಾಗೆ ಏನೋ ಒಂದು ಹೆಲ್ಪ್ ಮಾಡ್ತಿದ್ದಾರೆ ವೃದ್ಧರಿಗೆ ಅಂತೇಳಿ ಅಪ್ಪನಿಗೆ ಫೀಲ್ ಆಗ್ತಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಅಪ್ಪ ಇಲ್ಲ. ಸೊ ನನ್ನ ಇವ್ರ ಮುಖಾಂತರ ನನ್ನ ತಂದೆ ನೋಡೋಣ ಅಂತೇಳಿ ನಾನು ಡಿಸೈಡ್ ಮಾಡಿಕೊಂಡು ಹಸ್ಬೆಂಡ್ಗೆ ಹೇಳಿದೆ, ಹೀಗೇ ನಾವು ಫಸ್ಟ್ ಇಯರು ಪುಣ್ಯಸ್ಮರಣನ ಅಲ್ಲಿ ಮಾಡೋಣ ಅಂತ ಹೇಳಿದ್ದಕ್ಕೆ ಅಣ್ಣನೂ ಮತ್ತು ನನ್ನ ಹಸ್ಬೆಂಡು ಇಬ್ಬರೂ ಫ್ರೆಂಡ್ಸ್ ಯಾವುದೇ ರೀತಿ ಏನೂ ಮಾತಾಡ್ದೇ ಓಕೆ ಒಳ್ಳೆ ಐಡಿಯಾ ಇದೆ, ಅಲ್ಲೇ ಸೆಲೆಬ್ರೇಟ್ ಮಾಡುವ ಹಾಗೆ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನಮಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು ಫ್ರೆಂಡ್ಸ್ ಈ ಪ್ಲೇಸಲ್ಲಿ. ಒಬ್ಬೊಬ್ಬರಲ್ಲೂ ಫ್ರೆಂಡ್ಸ್ ನನ್ನ ತಂದೆ ಫೇಸ್ ಆಗ್ಬೋದು, ಅವ್ರ ನಗು, ಅವ್ರು ಮಾತಾಡೋ ರೀತಿ ಎಲ್ಲನೂ ಫ್ರೆಂಡ್ಸ್ ಅವ್ರ ಮುಖಾಂತರ ನೋಡಿಕೊಂಡೆ. ಎಷ್ಟು ಮಿಸ್ ಮಾಡಿಕೊಂಡೆ ಅನ್ನೋದನ್ನು ನಾನು ಇಲ್ಲಿಗೆ ಬಂದಮೇಲೆ ತುಂಬ ಫೀಲ್ ಆಯಿತು. ನಿಜವಾಗ್ಲೂ ಅವ್ರು ಇದ್ದಿದ್ರೆ ತುಂಬ ಖುಷಿ ಪಡ್ತಿದ್ರು, ನನ್ನ ಮಕ್ಕಳು ಏನೋ ಒಂದು ಒಳ್ಳೆ ಸೇವೆ ಮಾಡ್ತಾಯಿದ್ದಾರೆ ಹಾಗೆ ಅಂತೇಳಿ. ಬಟ್ ಆ ಅದೃಷ್ಟ ನಮಗಿಲ್ಲ, ನನ್ನ ತಂದೆಗೂ ಇರಲಿಲ್ಲ. ಸೊ ಅದಕ್ಕೆ ಇನ್ನು ಮುಖ ಇನ್ನು ಮುಂದೇನಾದರೂ ಈ ಮುಖಾಂತರ ನನ್ನ ಅಪ್ಪನ್ನ ನೋಡೋಣ ಅಂತೇಳಿ ನಾವು ಪ್ಲ್ಯಾನ್ ಮಾಡಿಕೊಂಡು ಇನ್ನು ಈ ಮೊದಲನೇ ವರ್ಷದಿಂದ ಶುರು ಮಾಡ್ಕೊಂಡಿದ್ದೀವಿ. ದೇವರ ಆಶೀರ್ವಾದ ಇದ್ದು ಇದೇ ಕಂಟಿನ್ಯೂ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸ್ಕೋತೀನಿ. ಯಾಕೆಂದರೆ ನೆಕ್ಸ್ಟು ಮನುಷ್ಯ ಈಗಿದ್ದವರು ನಾಳೆ ಇರ್ತಾರೆ ಅನ್ನೋದು ಡೌಟು. ಸೊ ನಾವು ಮುಂದೆ ಏನಾಗುತ್ತೆ ಅಂತೇಳಿ ಏನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ. I hope next year ನಾವೇನಾದರೂ ಏನೂ ಆಗದೆ ಇದ್ದಾಗ ಇದ್ದರೆ ಮಾತ್ರ ನಾವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿ ಹೋಗೋಕ್ಕೆ ಸಾಧ್ಯ. ಸೊ ಅದನ್ನು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ. ಎಲ್ಲರಿಗೂ ಆಯುರ ಆರೋಗ್ಯ ಶ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾವು ಎಲ್ಲರೂ ಪ್ರಾರ್ಥನೆ ಮಾಡ್ಕೊತೀವಿ ಫ್ರೆಂಡ್ಸ್. ನನಗೆ ಇಲ್ಲಿ ಹೇಗೆ ಅನುಭವ ಆಯಿತು, ಯಾವ ರೀತಿ ಆಯಿತು ಅಂತೇಳಿ ನಾನು ಈ ಪುಟ್ಟ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ವಾಚ್ ಮಾಡಿ. ನಿಮಗೂ ಏನೋ ಒಂದು ಪಾಠ ಕಲ್ತಂಗೆ ಆಗ್ಬೋದು, ಏನಾದರೂ ಎಕ್ಸ್ಪೀರಿಯೆನ್ಸ್ ಆಗ್ಬೋದು, ಅಥವಾ ನಿಮಗೆ ಏನಾದರೂ ಒಂದು ನೆಕ್ಸ್ಟ್ ನಾವು ಈ ಥರ ಮಾಡುವ ಅಂತೇಳಿ ಒಂದು ಮನಸ್ಸಿಗೆ ಬರ್ಬೋದು, ಏನಾದರೂ ಒಂದು ಮೋಟಿವೇಶನ್ ಸಿಗ್ಬೋದು ಇದು ಈ ವಿಡಿಯೋ ಮುಖಾಂತರ. ಸೊ ಯಾರೂ ಮಧ್ಯೆ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿ ಅಂತೇಳಿ ನಾನು ಫ್ರೆಂಡ್ಸ್ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ನನಗೆ ಹೇಗೆಲ್ಲ ಅನುಭವ ಆಯಿತು, ಏನಾಯಿತು ಅಲ್ಲಿ ಅಂತೇಳಿ ನಾನು ಈಗ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಾವು ಒಂದು ಒಂದು ರೂಮಿಗೂ ಎಂಟ್ರಿ ಆಗ್ತಿದ್ದಂಗೆ ಫ್ರೆಂಡ್ಸ್, ಆ ವಯಸ್ಸರ ಅಂದರೆ ಏಜ್ ಇದ್ದಾರಲ್ಲ ಫ್ರೆಂಡ್ಸ್, ಅವರಲ್ಲಿ ಏನು ನಗು ಅಂದರೆ ನಿಜವಾಗ್ಲೂ ನಮಗಿಂತ ನಮ್ಮ ಮಕ್ಳು ನೋಡಿದಾಗ ಫ್ರೆಂಡ್ಸ್ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ ಮಕ್ಕಳಲ್ಲಿ ನನ್ನ ಮೊಮ್ಮಗು ಇರ್ಬೋದೇನೋ, ಇದು ನನ್ನ ಫ್ಯಾಮಿಲಿ ಮಗು ಇರ್ಬೋದೇನೋ ಅಂತೇಳಿ ಆ ಫೇಸಲ್ಲಿ ಅವರು ಎಕ್ಸ್ಪ್ರೆಷನ್ಸ್ ತೋರಿಸ್ತಾಯಿದ್ರು ಫ್ರೆಂಡ್ಸ್. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನಮಗೆ. ಆ್ಯಂಡ್ ನಂಗೆ ಎಂಟ್ರಿ ಆಗ್ತಿದ್ದಂಗೆ ಒಂದು ರೂಮಲ್ಲಿ ಫಸ್ಟಾಗೆ ನಾನು ನಾನು ಹೋದೆ ಒಬ್ಬ ಅಂಕಲ್ ಹತ್ರ. ಅವರು ತುಂಬ ಅಂದರೆ ತುಂಬ ಅವರು ಫೇಸಲ್ಲಿ ಏನೋ ನನ್ನ ಅಪ್ಪಂದು ಅದು ಹೇಳ್ತಾರಲ್ಲ ಫ್ರೆಂಡ್ಸ್, ಒಬ್ಬರು ಥರನೇ ಒಂದು ಏಳು ಜನ ಇರ್ತಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರಲ್ಲ, ಬಟ್ ನನಗೆ ಅದೆಲ್ಲ ನಾನು ಸುಳ್ಳಿರ್ಬೋದೇನೋ ಹಾಗೆ ಅಂತ ತಿಳ್ಕೊಂಡಿದ್ದೆ. ಬಟ್ ನನಗೆ ಫಸ್ಟ್ ರೂಮಿಗೆ ನಾನು ಎಂಟ್ರಿ ಆಗ್ತಿದ್ದಂಗೆ ನನಗೆ ಅಲ್ಲೊಂದು ಅಂಕಲ್ ನೋಡಿದ ಕೂಡಲೇ ನನ್ನ ರಿಯಲಿ ಫ್ರೆಂಡ್ಸ್ ನನಗೆ ನನ್ನ ಅಪ್ಪನೇ ಅಲ್ಲಿ ಇದ್ದಂಗೆ ಆ ಥರ ಫೀಲ್ ಆಯಿತು. ಅವ್ರು ಮಾತಾಡಿಸುವ ರೀತಿ, ಅವ್ರದ್ದು ಲ್ಯಾಂಗ್ವೇಜ್ ಆಗ್ಬೋದು, ಸೇಮ್ ನನ್ನ ಅಪ್ಪ ಹೇಗೆ ಮಾತಾಡ್ತಾರೆ ಅದೇ ಫ್ಲೋ ಅಲ್ಲಿ ಅವರು ಮಾತಾಡಿದರು. ತುಂಬ ಖುಷಿ ಆಯಿತು. ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ನೋಡಿ ಸೇಮ್ ನಂದು ಅಪ್ಪನ ಥರನೇ ಇದ್ದಾರೆ ಇವರು ಹಾಗೆ ಅಂತ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಎಂಟ್ರಿ ಆಗ್ತಿದ್ದಂಗೆ ನನಗೆ ಫಸ್ಟ್ ಆ ಥರ ವೈಬ್ ಬಂತು. ಅದರ ನಂತರ ತುಂಬ ಅಂದರೆ ತುಂಬ ಖುಷಿಯಾಗಿ ನಾನು ಫುಲ್ ಆ್ಯಕ್ಟಿವ್ ಆಗಿಬಿಟ್ಟೆ ಫ್ರೆಂಡ್ಸ್. ನನಗೆ ಅಷ್ಟು ಡಲ್ಲಾಗಿದೆ ಅಂದರೆ ಇಂಥ ದಿನಕ್ಕೆ ನಾನು ಎಷ್ಟು ಅಟ್ಲೀಸ್ಟ್ ಅವ್ರ ಬರ್ತಡೇಗಾದರೂ ನಾವು ಈ ಥರ ಸೇವ್ ಮಾಡಿದಾಗ, ಅವರು ಇದ್ದಂಗೆನೇ ಮಾಡಿದಾಗ ಒಂಥರ ಖುಷಿ ಆಗ್ತಿತ್ತು. ಬಟ್ ಅವ್ರದ್ದು ಡೆತ್ ಆ್ಯನಿವರ್ಸರಿಗೆ ನಾವು ಈ ಥರ ಮಾಡಬೇಕು ಅನ್ನೋ ಸಿಚುವೇಶನ್ ಬಂತಲ್ಲ ಅಂತೇಳಿ ಒಂದು ಸ್ಯಾಡ್ ಮೂಡಲ್ಲಿದೆ. ಬಟ್ ನನಗೆ ಫಸ್ಟ್ ರೂಮಿಗೆ ಎಂಟ್ರಿ ಆಗ್ತಿದ್ದಂಗೆ ನನಗೆ ಅವ್ರ ಫೇಸ್ ನೋಡ್ತಿದ್ದಂಗೆ, ಓ ಅಪ್ಪ ಇದ್ದಾರೆ, ಅಪ್ಪ ಎಲ್ಲೂ ಹೋಗಿಲ್ಲ, ಯಾವುದೋ ಮುಖಾಂತರ ಅಪ್ಪ ನಮ್ಮ ಕಣ್ಮುಂದೆ ಕಾಣಿಸ್ಕೊತಾರೆ ಅಂತೇಳಿ ಆ ಫೀಲಲ್ಲಿ ನಾನು ಎಂಟ್ರಿ ಆಗಿ ಸ್ವಲ್ಪ ಆ್ಯಕ್ಟಿವ್ ಆದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಒಂದು ಕಡೆ ನನಗೆ ಅಳುನೂ ಬರ್ತಾಯಿತ್ತು, ಒಂದು ಕಡೆ ಖುಷಿ ಆಗ್ತಿತ್ತು. ಓಕೆ, ನಾನು ಈ ಕೆಲಸ ಮಾಡಿದ್ದಕ್ಕೆ ಒಂದು ಸಾರ್ಥಕ ಅಂತೇಳಿ ಫೀಲ್ ಆಯಿತು ಅಂತೇಳಿ ಪರ್ಸ್ನಲ್ ನನಗೆ ಎಕ್ಸ್ಪೀರಿಯೆನ್ಸ್ ಆಯಿತು. ಆ್ಯಂಡ್ ಮೇಯ್ನ್ ಥಿಂಗು ಫ್ರೆಂಡ್ಸ್, ಎಲ್ಲ ರೂಮಿಗೂ ನಾವು ವಿಸಿಟ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಫೈವ್ ರೂಮಿಗಾದರೂ ವಿಸಿಟ್ ಮಾಡಿದ್ವಿ, ಯಾಕೆಂದರೆ ಟೈಮ್ ಶಾರ್ಟೇಜ್ ಆಯಿತು ಅಂತೇಳಿ. ಅಲ್ಲಿ ಎಲ್ಲ ರೂಮಿಂದ ನನ್ನ ಅಪ್ಪನಿಗೋಸ್ಕರ ಪ್ರಾರ್ಥನೆ ಆಯಿತು, ಅವರು ಆತ್ಮಕ್ಕೆ ಶಾಂತಿ ಸಿಗಬೇಕಂತೇಳಿ ಕೇಳಿಕೊಂಡ್ರು.
ಹಾಗೆಯೇ ನಮ್ಮ ಮಾವನು ತುಂಬ ನೆನಪಾದರು ಫ್ರೆಂಡ್ಸ್. ಈ ಕಡೆ ಅಪ್ಪ ನನ್ನ ಕಡೆಯಿಂದ ನೋಡಿದ್ರೆ ಅಪ್ಪ ಇಲ್ಲ, ಹಸ್ಬೆಂಡ್ ಕಡೆ ನೋಡಿದ್ರೆ ನಮ್ಮ ಮಾವ ಇಲ್ಲ. ನನ್ನ ಮಕ್ಕಳಿಗೆ ಅಂತೂ ತಾತರದ್ದು ಕೊರತೆ ಆಯಿತು. ಬಟ್ ಆ ಕೊರತೆನ ಈ ಪ್ಲೇಸಲ್ಲಿ ಫಿಲ್ ಆಯಿತು ಅಂತ ಹೇಳ್ಬೋದು. ಅಲ್ಲಿರೋರೆಲ್ಲ ಮಕ್ಳುಗಳದಕ್ಕೆನ್ನ ಹಿಡ್ಕೊಂಡು ಎಳಿಯೋದು, ಮುತ್ತು ಕೊಡೋದು, ತಪ್ಕೊಳ್ಳೋದು ಈ ಥರದ್ದೆಲ್ಲ ಮಾಡ್ತಿದ್ರೆ. ಬಟ್ ಅವ್ರಿಗೂ ಎಲ್ಲೋ ಒಂದು ಕಡೆ ಫೀಲ್ ಆಗುತ್ತೆ. ಸಣ್ಣ ಮಕ್ಕಳಾದ್ರೂ ಆ ತಾತ ಅನ್ನೋದು ಫೀಲಿಂಗ್ಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಟ್ ನನ್ನ ಇಬ್ಬರು ಮಕ್ಕಳು ತುಂಬ ಮಿಸ್ ಮಾಡ್ಕೊತಿದ್ದಾರೆ ಫ್ರೆಂಡ್ಸ್, ನನ್ನ ಅಪ್ಪನು ಮತ್ತು ನನ್ನ ಮಾವನು. ಈ ಕಡೆ ಎರಡು ಕಡೆನೂ ಇಲ್ಲಲ್ಲ, ಅವರಿಗೆ ಆ ಫೀಲಿಂಗ್ಸೇ ಇಲ್ಲ. ತುಂಬ ಮಿಸ್ ಮಾಡ್ಕೊತಿದ್ವಿ ಅಂತೇಳಿ ಅವರಿಗೆ ಅನಿಸ್ತಿದೇನೋ. ಬಟ್ ಇಲ್ಲಂತೂ ಆ ಫೀಲಿಂಗ್ಸ್ ಎಲ್ಲ ಮರೆತು ಎಂಜಾಯ್ ಮಾಡಿದ್ರು. ಇವರಲ್ಲೇ ನಾವು ಅವ್ರ ಇಬ್ಬರು ತಾತರನ್ನ ನೋಡಿಕೊಂಡು ಬಾಳೆಹಣ್ಣೆಲ್ಲ ಹಂಚ್ತಾಯಿದ್ರು. ಅವ್ರಿಗೆ ಒಂದೊಂದು ಹಗ್ಗಲ್ಲೂ ಅವ್ರವ್ರ ತಾತ ಫೀಲ್ ಆಗ್ತಿತ್ತು. ಎಂಥ ನಗು ಬರ್ತಿತ್ತು ಅಂದರೆ ನನ್ನ ಮಕ್ಕಳ ಮುಖದಲ್ಲಿ ಫ್ರೆಂಡ್ಸ್, ಹೇಳಲಿಕ್ಕೆ ಅಸಾಧ್ಯ ಅನಿಸುತ್ತೆ. ಬಟ್ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲರ ಹತ್ರನೂ ಬಾಳೆಹಣ್ಣು ಕೊಡ್ಲಿಕ್ಕೆ ಹೋದಾಗ ಅವರು ಆ ಮಕ್ಕಳನ್ನ ತಪ್ಕೊಳ್ಳೋದು, ಮುತ್ಕೊಡೋದು, ಏನು ಅವರು ಎಷ್ಟು ಮಿಸ್ ಮಾಡ್ಕೊತಿದ್ದಾರೋ ಅವ್ರ ಫ್ಯಾಮಿಲಿನ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್.
ನಾನಂತೂ ತುಂಬ ಅಂದರೆ ತುಂಬ ಮಿಸ್ ಮಾಡಿಕೊಂಡೆ ಫ್ರೆಂಡ್ಸ್ ನನ್ನ ಅಪ್ಪನ.
ಇಲ್ಲಿ ಬಂದಮೇಲೆ ನನಗೆ ಅಪ್ಪ ಇರಬೇಕಿತ್ತು ಅಂತೇಳಿ ಒಂದು ಎಲ್ಲೋ ಒಂದು ಮೂಲೆಯಲ್ಲಿ ಅನ್ನಿಸ್ತು. ಬಟ್ಟು ವಿಧಿ ಆಟಕ್ಕೆ ಯಾರು ಹೊಣೆ ಅಲ್ವಾ ಫ್ರೆಂಡ್ಸ್. ಇವತ್ತಿದ್ದಿದ್ದ ಮನುಷ್ಯ ನಾಳೆ ಇರಲ್ಲ. ನನಗೂ ಅದೇ ಆಗಿದ್ದು ಎಕ್ಸ್ಪೀರಿಯೆನ್ಸು. ಜಸ್ಟ್ ಹಾಫ್ ಆನ್ ಅವರಲ್ಲಿ ನನ್ನ ಅಪ್ಪನ ಮಿಸ್ ಮಾಡ್ಕೊಂಡಿರೋದು. ಹಾಫ್ ಆನ್ ಅವರ್ ಮುಂಚೆ ಮಾತಾಡಿದ್ದೀನಿ, ಹಾಫ್ ಆನ್ ಅವರ್ ಆದಮೇಲೆ ಅಣ್ಣನ ಕಡೆಯಿಂದ ಕಾಲ್ ಬರುತ್ತೆ, ಈ ಥರ ಅಪ್ಪ ಇಲ್ಲ ಅಂತೇಳಿ. ಇದೇ ನಮ್ಮ ವಿಧಿ ಆಟ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಫ್ರೆಂಡ್ಸ್, ನೀವು ಈ ದಿನ, ಈ ಕ್ಷಣ, ಈ ನಿಮಿಷನ ಎಂಜಾಯ್ ಮಾಡಿಕೊಂಡು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಜೀವಿಸಿ ಅಂತೇಳಿ ನಾನು ನಿಮ್ಮಲ್ಲಿ ಪರ್ಸ್ನಲಾಗಿ ರಿಕ್ವೆಸ್ಟ್ ಮಾಡ್ತೀನಿ. ಏಕೆಂದರೆ ನಾಳೆ ಏನು, ಹೇಗೆ, ಹೇಗಾಗುತ್ತೆ, ಏನಾಗುತ್ತೆ ಅನ್ನೋದು ಯಾರಿಗೂ ಅರಿವಿರಲ್ಲ ಆ್ಯಂಡ್ ಅದರ ಬಗ್ಗೆ ತಿಳುವಳಿಕೆನೂ ಇರಲ್ಲ. ಇವತ್ತು ನಾವು ಊಟ ಮಾಡಿ ಮಲಗ್ತೀವ, ನಾಳೆ ಹೇಳ್ತೀವ ಅನ್ನೋದು ಒಂದು ಕ್ವಶನ್ ಮಾರ್ಕು. ನಾವು ಎದ್ದಾಗಲೇ ಅಂತೇಳಿ ಎದ್ದು ನಾವು ಜೀವಿಸ್ತೀವಲ್ಲ, ಅದೇ ನಮಗೆ ಉತ್ತರ. ಆ ಉತ್ತರಕ್ಕೋಸ್ಕರ ನಾವು ಕಾಯೋ ಬದಲು ಈ ಕ್ಷಣನ ನಾವು ಎಂಜಾಯ್ ಮಾಡಿಕೊಂಡು ನಾವು ಲೈಫ್ ಲೀಡ್ ಮಾಡೋಣ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಯಾಕಂದರೆ ಮನುಷ್ಯಂದು ಜೀವನ, ನನ್ನ ಅಪ್ಪ ಹೇಳ್ತಾಯಿದ್ರು ನೀರಿನ ಮೇಲೆ ಗುಳ್ಳೆ ಅಂತೇಳಿ ಹೇಳ್ತಾಯಿದ್ರು. ಆ ನೀರಿನ ಮೇಲಿನ ಗುಳ್ಳೆ ಯಾವಾಗ ಒಡೆಯುತ್ತೆ ಅಂತೇಳಿ ಗೊತ್ತಿಲ್ಲ. ಆ ಥರ ನಮ್ಮ ಜೀವನ ಅಂತೇಳಿ ನನ್ನ ತಂದೆ ಯಾವಾಗಲೂ ಹೇಳ್ತಾಯಿದ್ರು. ಏನೇ ಆದ್ರೂ ಈ ಕ್ಷಣ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಿಂದ ನಾವು ಇರಬೇಕು ಕಣವ ಹಾಗೆ ಅಂತ ಅಪ್ಪ ಹೇಳ್ತಾಯಿದ್ರು. ಬಟ್ ಅವರು ಕೊನೆ ತನಕನೂ ಫ್ರೆಂಡ್ಸ್ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ನನ್ನ ಅಪ್ಪನ ನಾನು, ನನ್ನ ಅಣ್ಣ, ನನ್ನ ಹಸ್ಬೆಂಡು, ನಮ್ಮ ಮಮ್ಮಿ ಎಲ್ಲರೂ ಎಂಜಾಯ್ ಮಾಡಿಸಿದ್ವಿ. ಬಟ್ ಅವ್ರ ದೇವರಲ್ಲಿ ಈ ಈ ಮನುಷ್ಯಂದು ಜನನ ಮನುಷ್ಯರು ನಾವು ಬರ್ಕೊಂಡಿದ್ರೆ ಆ ದೇವ ಆ ಸಾವು ಅನ್ನೋದನ್ನು ಯಾರು ಬರೆದಿರ್ತಾರೆ, ಆ ದೇವರೇ ಬರೆದಿರ್ತಾರೆ. ಸೊ ಆ ಅನುಭವ ನಮಗೆ ನಮ್ಮ ಫ್ಯಾಮಿಲೀಲಿ ಆಗಿಬಿಟ್ಟಿದೆ. ನಮಗೆ ಇಷ್ಟು ಸಡನ್ನಾಗಿ ಇಷ್ಟು ದೊಡ್ಡ ಆಘಾತ ಆಗುತ್ತೆ ಅಂತೇಳಿ ಯಾರೂ ಸಹ ನೆನೆಸಿರಲಿಲ್ಲ. ಅಷ್ಟು ಚೆಂದ ಇತ್ತು ನನ್ನ ಅಪ್ಪ. ಅನ್ಫಾರ್ಚುನೇಟ್ಲಿ ನಾವು ಅಪ್ಪನ ಸಡನ್ನಾಗಿ ಕಳ್ಕೊಂಡ್ಬಿಟ್ವಿ. ಈ ಅನುಭವ ಎಲ್ಲರ ಮನೇಲೂ ಆಗಿರುತ್ತೆ, ಅದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ನಾನು ಲಾಸ್ಟು ಒಂದು ಇನ್ಸಿಡೆಂಟ್ ನೋಡಿದೆ ನ್ಯೂಸಲ್ಲೇ. ಮಗಳದ್ದು ಮದುವೆ ನಾಳೆ ಅಥವಾ ನಾಡ್ದೇನೋ ಇದೆ. ತಂದೆ ಅವರು ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕೆ ಯಾವುದೋ ಊರಿಗೆ ಹೋಗಿದ್ದಾರೆ. ಬರ್ತಾ on the way accident ಆಗಿದೆ. ಬಟ್ ಅವರು ಹಾಸ್ಪಿಟ್ಲು ಸೇರಿಸೋ ಮಾರ್ಗದಲ್ಲೇ ಡೆತ್ ಆಗಿದೆ. ಇನ್ನು ಡೆತ್ ಆಗಿದೆ, ಇನ್ನು ಮದುವೆ ನಾಳೆ ಇದೆಯಲ್ಲ, ಇದು ವಿಚಾರ ಸಡನ್ ವಿಚಾರ ಹೇಳ್ಬಿಟ್ರೆ ಇನ್ನೆಲ್ಲ ಅಂದ್ಕೊಂಡಿದ್ದು ಕಾರ್ಯಗಳೆಲ್ಲ ಸ್ಟಾಪ್ ಆಗುತ್ತಲ್ಲ ಅಂಥೇಳಿ ಅವ್ರೇನು ಮಾಡಿದ್ದಾರೆ, ಅದನ್ನು ಹಾಸ್ಪಿಟ್ಲಲ್ಲೇ ಇಟ್ಟಿದ್ದಾರೆ. ಅವ್ರದ್ದು ಡಾ ಅವ್ರದ್ದು ಏನು ಯಾರು ಆಕ್ಸಿಡೆಂಟ್ ಆಗಿ ತೀರೋದ್ರು ಅವ್ರದ್ದು ಬಾಡಿಯನ್ನು. ಬಟ್ ಆ ಮಗಳಿಗೆ ಯಾವಾಗ ಹೇಳಿದ್ದಾರೆ ಅಂದರೆ ಮದುವೆ ಎಲ್ಲ ಆಗಿ ನಂತರದಲ್ಲಿ ಅವರು ಹೇಳಿದ್ದಾರೆ ಈ ಥರ ನಿಮ್ಮದು ಆ ತಂದೆ ಡೆತ್ ಆಗಿದೆ ಅಂತ. ನಿಜವಾಗ್ಲೂ ಫ್ರೆಂಡ್ಸ್, ನನಗೆ ಆ ಒಂದು ಒಂದು ವೀಡಿಯೋ ಕ್ಲಿಪ್ಪಿಂಗ್ ಹಾಕಿದ್ರು ಸೋಷಿಯಲ್ ಮೀಡ್ಯಾದಲ್ಲಿ, ಎಷ್ಟು ಬೇಜಾರಾಯಿತು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಯಾರೂ ಸಹ ಯಾರಂದರೆ ಯಾರು ಯಾವ ಶತ್ರುನೂ ಆ ಥರ ಯಾರಿಗೂ ಆ ಥರ ನಿರೀಕ್ಷೆ ಮಾಡಲ್ಲ, ಈ ಥರ ಆಗಬೇಕು ಹಾಗೆ ಅಂತೇಳಿ. ಅಷ್ಟು ಬೇಜಾರಾಯಿತು. ಅವರು ಹೊಸ ಅಳಿಯ ಮತ್ತು ಮಗಳು ಎಷ್ಟು ಅಳ್ತಿದ್ದಾರೆ ಅವ್ರದ್ದು ತಂದೆ ಮುಂದೆ ಅಂದರೆ ನಂಗೆ ನಿಜ ಅದೊಂಥರ ಪಿಕ್ಚರ್ ಏನಿದೆ ಅದು ನನ್ನ ಕಣ್ಮುಂದೆ ನನ್ನ ಅಪ್ಪನೇ ಬಂದು ಹೋಯಿತು ಅನ್ನೋ ರೀತೀಲಿ ಪಾಸಾಯಿತು. ತುಂಬ ಫ್ರೆಂಡ್ಸ್, ಈ ಥರ ಸಿಚುವೇಶನ್ ಯಾವ ಶತ್ರುಗೂ ಬೇಡ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಯಾಕೆಂದರೆ ಇಷ್ಟು ಹತ್ರವಾಗಿರೋ ಸಂಬಂಧ ಯಾವುದೋ ಒಂದು ಫಂಕ್ಷನಲ್ಲಿ ಇನ್ನೇನೋ ಫಂಕ್ಷನ್ ಆಗಬೇಕು ಅನ್ನೋ ಟೈಮಲ್ಲಿ ಈ ಥರ ಅಂದ್ಕೊಂಡಿದ್ದ ಕಾರ್ಯ ನಡೆಯೋ ಟೈಮಲ್ಲಿ ಈ ಥರ ಆದಾಗ ಎಷ್ಟು ನೋವಾಗುತ್ತೆ ಅಂದರೆ ಫ್ರೆಂಡ್ಸ್, ಆ ಕುಟುಂಬದಲ್ಲಿ ಅನುಭವಿಸೋರಿಗೇ ಗೊತ್ತಿರುತ್ತೆ ಆ ನೋವು ಏನಂತೇಳಿ. ಬಟ್ ನಾವು ಆ ನೋವಿನ ನಾವು ಸಹ ಡೈರೆಕ್ಟಾಗಿ ಅನುಭವಿಸಿದ್ದೀವಿ. ಹಾಗಾಗಿ ನನಗೆ ಆ ಹುಡುಗಿದು ಏನಿದೆ ಆ ನೋವು ನನಗೆ ನೀ ಡೈರೆಕ್ಟಾಗಿ ನನಗೆ ಹಾರ್ಟಿಗೆ ಟಚ್ ಆಯಿತು. ಹಾಗಾಗಿ ನಾನು ಕೇಳ್ಕೊಳ್ಳೋದಷ್ಟೇ, ಮನುಷ್ಯನ ಜೀವನ ಯಾವಾಗ ಎಲ್ಲಿ ಏನು ಕತೆ ಅಂತೇಳಿ ಹೇಳಲಿಕ್ಕೆ ಬರಲ್ಲ. ಬಟ್ ಇರೋದನ್ನು ಇರೋ ಕ್ಷಣನ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಳ್ಳಿ ಆ್ಯಂಡ್ ಇರೋರ ಜೊತೆ ಎಂಜಾಯ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಯಾವ ಯಾರ ಹತ್ರನೂ ಶತ್ರುತ್ವ ಕಟ್ಕೊಂಡು ಅಥವಾ ದ್ವೇಷ ಇಟ್ಕೊಂಡು ಜೀವನ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನೀವೆಷ್ಟು ಚೆಂದ ಲೈಫ್ ಲೀಡ್ ಮಾಡ್ತೀರಾ, ನೀವೆಷ್ಟು ಅನ್ಯೋನ್ಯವಾಗಿ ಫ್ರೆಂಡ್ಸ್ಗಳ ಜೊತೆಲಿ ಮಿಂಗಲ್ ಆಗ್ತೀರಾ ಆ್ಯಂಡ್ ಫ್ಯಾಮಿಲಿ ಜೊತೆ ಮಿಂಗಲ್ ಆಗ್ತೀರಾ, ಅದು ನಮಗೆ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂದರೆ ಫ್ರೆಂಡ್ಸ್, ನಾವು ಸತ್ತಾಗ ನಮ್ಮ ಹಿಂದೆ ಸಾವಿರಾರು ಜನ ಬರ್ತಾರಲ್ಲ, ಅದ್ರದ್ದು ಏನು ನಿಜ ನೈಜತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಾವು ಸತ್ತಾಗ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತೇಳಿ ನಮಗೆ ಗೊತ್ತಾಗಲ್ಲ. ಬಟ್ ನಾವು ಹೋದಾಗ್ಲಾದರೂ ಅನಿಸುತ್ತೆ, ಎಲ್ಲೋ ಒಂದು ಕಡೆ ಕುತ್ಕೊಂಡಾಗ ಈಗ ಮನುಷ್ಯ ತೀರೋಗಿದ್ದಾರೆ ಸತ್ತೋಗಿದ್ದಾರೆ ಅಂದ್ಕೂಡಲೇ ಅವರೆಲ್ಲೂ ಹೋಗಿರಲ್ಲ, ನಮ್ಮ ಜೊತೆಲೇ ಇರ್ತಾರೆ. ಆ್ಯಂಡ್ ನಾನು ಅದನ್ನು ನಂಬಿದ್ದೀನಿ, ನನ್ನ ಅಪ್ಪ ಎಲ್ಲೂ ಹೋಗಿಲ್ಲ, ನನ್ನ ಜೊತೆನೇ ಇದ್ದಾರೆ ಅಂತೇಳಿ. ಸೊ ಹಾಗಾಗಿ ದಯವಿಟ್ಟು ಯಾರ ಹತ್ರನೂ ದ್ವೇಷ ಇಟ್ಕೊಳ್ದೇ ಆರಾಮಾಗಿ ಲೈಫ್ ಲೀಡ್ ಮಾಡ್ಕೊಂಡು ಹೋಗಿ. ಆ್ಯಂಡ್ ನನಗೆ ಇಲ್ಲಿಗೆ ಬಂದು ಹೋದ್ಮೇಲೆ ಅದ್ರದ್ದು ಏನೋ ಹಂಡ್ರೆಡಿಂದ ಟೂ ಹಂಡ್ರೆಡ್ ಪರ್ಸೆಂಟ್ ನನಗೆ ಜಾಸ್ತಿ ಆಯಿತು. ಫ್ಯಾಮಿಲಿ ಜೊತೆ ಎಲ್ಲರ ಜೊತೆ ಚೆನ್ನಾಗಿರೋಣ, ಇರೋಷ್ಟು ದಿನ ಎಂಜಾಯ್ ಮಾಡೋಣ, ಯಾರಿಗೂ ಕೆಟ್ಟದ್ದು ಮಾಡಬಾರ್ದು, ಕೆಟ್ಟದ್ದು ಬಯಸಬಾರ್ದು ಆ್ಯಂಡ್ ದ್ವೇಷ ಅಂತೂ ಕಂಟಿನ್ಯೂ ಮಾಡಬಾರ್ದು ಅಂತೇಳಿ ನಾನು ಡಿಸೈಡ್ ಮಾಡಿಕೊಂಡು ಆದಷ್ಟು ಫ್ರೆಂಡ್ಸ್ ನಾನು ಎಲ್ಲ ಫ್ಯಾಮಿಲಿ ಜೊತೆ ಮಿಂಗಲ್ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮಾಡ್ತಾಯಿದ್ದೀನಿ ಅಂತಲ್ಲ, ಈಗ ಇದ್ದೀನಿ ಆ ಥರನೇ ಅಂತ ಹೇಳ್ಬೋದು. ಸೊ ನೀವು ಸಹ ಹಾಗೇ ಇರಿ. ಆ ಥರ ಅನುಭವ ನನಗೆ, ಆ ಎಕ್ಸ್ಪೀರಿಯೆನ್ಸ್, ಆ ಮನವರಿಕೆ ಈ ಜಾ ಈ ಪುಣ್ಯ ಸ್ಥಳದಲ್ಲಿ ನನಗೆ ಆಗಿದೆ ಅಂತೇಳಿ ನಾನು ಹೇಳ್ಬೋದು. ಆ್ಯಂಡ್ ನನ್ನ ಮಕ್ಕಳಿಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಒನ್ಸ್ ಅಗೇನ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ನಮಗೆ ಇಂಥ ಅವರಿಗೇನೆ ಡಬ್ಬಲ್ ಖುಷಿ ಅಂತ ಹೇಳ್ಬೋದು. ಅಂದರೆ ಯಾವುದೇ ಫ್ಯಾಮಿಲಿ ಬರಲಿ, ನಾವಂತಲ್ಲ ಫ್ರೆಂಡ್ಸ್, ಯಾವುದೇ ಒಂದು ಕುಟುಂಬ ಈ ಥರ ಎಲ್ಲ ನಾವು ಏನೋ ಡೊನೇಷನ್ಸ್ ಕೊಡ್ತೀವಿ ಹಾಗೆ ಅಂತ ಹೇಳಿದಾಗ, ಹೋದಾಗ ಅಲ್ಲಿ ನಾವೇನಾದರೂ ಫುಡ್ ಎಲ್ಲನೂ ಸರ್ವ್ ಮಾಡ್ತಿದ್ದಾಗ ಅವ್ರಿಗೇನೋ ಒಂಥರ ಫ್ರೆಂಡ್ಸ್, ಆ ಮಕ್ಕಳಾಗಿ ಹೋಗ್ಬಿಡ್ತಾರೆ ಫ್ರೆಂಡ್ಸ್ ಅವರೆಲ್ಲ. ಆ ಏಜ್ ಆಗಿದೆ ನಮಗೆ, ನಾವು ಈ ಥರ ಇರಬಾರ್ದು, ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಎಲ್ಲ ಪುಟ್ಟ ಮಕ್ಳ ಥರ ನಮಗೆ ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ, ಕೈ ಮುಗಿತಾರೆ. ಎಷ್ಟು ಒಳ್ಳೆ ಅನುಭವ ಅಲ್ಲ ಫ್ರೆಂಡ್ಸ್. ನಾವು ಯೋಚನೆ ಮಾಡ್ತಾಯಿದ್ವಿ ವರ್ಷದ್ದು ಪೂಜೆನ ಮನೆಯಲ್ಲೇ ಮಾಡೋಣ ಹಾಗೆ ಹೇಗೆ ಅಂತೆಲ್ಲ ಹೇಳಿ, ನಾವು ಬೇಡ ಫಾರ್ ಎ ಚೇಂಜ್ ಅಂತೇಳಿ ಇನ್ನು ಎವ್ರಿ ಇಯರ್ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಈ ಥರ ಯಾವುದೋ ಒಂದು ಪ್ಲೇಸಲ್ಲಿ ಅಂದರೆ ವೃದ್ಧಾಶ್ರಮ ಆಗ್ಬೋದು, ಅನಾಥಾಶ್ರಮ ಆಗ್ಬೋದು, ಈ ಥರದಲ್ಲಿ ಒನ್ ಒನ್ ಇಯರ್ ಚೇಂಜಸ್ ಮಾಡಿಕೊಂಡು ನಾವು ಹೋಗೋಣ. ನಮ್ಮ ಕೈಲಾದಷ್ಟು ಎಷ್ಟು ಅವರು ಲಕ್ಷನೇ ಕೊಡಿ ಅಥವಾ ಮತ್ತೊಂದು ಮಾಡಿ ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ನಿಮ್ಮ ಕೈಲಾಗಿದ್ದಷ್ಟು ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಅಂತೇಳಿ ಅವರು ನಿರೀಕ್ಷೆ ಇಟ್ಕೊಳ್ತಾರೆ. ಅಷ್ಟು ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ಅವರೇನು ನಿಮ್ಮ ಹತ್ರ ಇದು ಮಾಡಲ್ಲ ಫ್ರೆಂಡ್ಸ್. ಆದರೆ ಹತ್ತು ರೂಪಾಯಿ ಆಗ್ಬೋದು ಅಥವಾ ನೂರು ರೂಪಾಯಿ ಆಗ್ಬೋದು ಫ್ರೆಂಡ್ಸ್, ನಿಮ್ಮ ಕನ್ವೀನಿಯೆಂಟ್ ಹೇಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೂ ಇದೇ ಪ್ಲ್ಯಾನ್ ಮಾಡಿಕೊಂಡೇ ಹೋಗಿದ್ದು, ಬೇಡ ಫಂಕ್ಷನ್ ಮಾಡೋದು, ಈಗ ಎಷ್ಟೇ ನಾವು ಏನೇ ಮಾಡಿದ್ರೂ ಅದು ಆ ಕ್ಷಣ ಅಂತ ನಮಗೆ ಫೀಲ್ ಆಗುತ್ತೆ ಅಷ್ಟೇ, ಅವ್ರಿಗೂ ಬಂದು ರಿಲೇಟಿವ್ಸ್ಗಳಿಗೂ ಅಷ್ಟೇ ಫೀಲ್ ಆಗುತ್ತೆ. ಬಟ್ ಈ ಥರ ಜಾಗದಲ್ಲಿ ನಾವು ಹೋಗಿ ಕೊಟ್ಟು ಬಂದಾಗ ಅವ್ರಿಗೆ ಎಷ್ಟು ದಿನ ನೆನಪಿರುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ನಮಗಂತೂ ಸಾಯೋವರೆಗೂ ನಮಗೆ ನೆನಪಿರುತ್ತೆ. ನಾವು ಈ ಥರ ಹೋಗಿದ್ವಿ ಜಾಗಕ್ಕೆ, ಅವ್ರನ್ನೆಲ್ಲ ಮೀಟ್ ಮಾಡಿದ್ವಿ ಅಂತೇಳಿ ಒಂದು ಅನುಭವ ಆಗುತ್ತೆ. ಸೊ ಆ ಅನುಭವ ನಮಗೆ ಈ ಕಡೆ ಆಗಿದೆ, ನಿಮಗೂ ಆಗಬೇಕಂತ ಅಂದರೆ ಇಷ್ಟ ಇದ್ದರೆ ದಯವಿಟ್ಟು ಈ ಥರ ನಿಮ್ಮ ನಿಮ್ಮ ಪ್ಲೇಸಲ್ಲಿ ಏನೋ ನಿಯರೆಸ್ಟ್ ಇದ್ದರೆ ಅಥವಾ ದೂರದಲ್ಲಾಗ್ಬೋದು ಹತ್ರದಲ್ಲಾಗ್ಬೋದು, ಈ ಥರದ್ದು ಏನಾದ್ರು ಇದ್ದರೆ ದಯವಿಟ್ಟು ವಿಸಿಟ್ ಮಾಡಿ ಸಹಾಯ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಫೈನಲಿ ನಾವು ಫ್ರೆಂಡ್ಸ್ ಏನು ನಾವು ಒಪ್ಕೊಂಡಿದ್ದೀವಿ ಆ ಹೊತ್ತಿನದು ಊಟ, ಅದಕ್ಕೋಸ್ಕರ ಪೇಮೆಂಟಿಗೆ ಅಂತ ಹಸ್ಬೆಂಡ್ ಕೂತಿದ್ದಾರೆ. ಸೊ ಇಷ್ಟೆಲ್ಲ ನನ್ನ ಕತೆ ಹೊಡೆದೆ ಅಂತೇಳಿ ಯಾರೂ ಬೇಜಾರು ಮಾಡ್ಕೋಬೇಡಿ, ನನ್ನ ಮನದಾಳದ ಮಾತುಗಳು ಹೇಳಿದ್ದೀನಿ ಅಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ. ಏನಾದರೂ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಈ ಥರದ್ದು ಕಾರ್ಯದಲ್ಲಿ ನೀವು ಮಿಂಗಲ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾರೆಲ್ಲ ನಿಮ್ಮ ತಂದೆ ತಾಯಿಯನ್ನ ಅಂದರೆ ಮಿಸ್ ಮಾಡ್ಕೊಂಡಿರ್ತೀರ ದಯವಿಟ್ಟು ಅದನ್ನು ಸಹ ತಿಳಿಸಿ. ಎಲ್ಲ ಶಾರ್ಟ್ ಟೈಮಲ್ಲೇ ನಾವು ಕಳ್ಕೊಂಡಿರೋರು ಇದ್ದಾರೆ. ನನಗೆ ಇಷ್ಟು ವರ್ಷ ನನ್ನ ಅಪ್ಪ ನನ್ನ ಜೊತೆ ಇದ್ದಿದ್ದೆ ನನ್ನ ಅದೃಷ್ಟ ಅಂತ ನಾನು ತಿಳ್ಕೊಂಡು ಇನ್ನೂ ಅವ್ರ ಜೊತೆ ಮುಂದೆ ಹೋಗ್ತೀನಿ ಫ್ರೆಂಡ್ಸ್. ಬಾಯ್, ಮತ್ತೆ ಸಿಗ್ತೀನಿ.